ಶುಭೋದಯ, ನಮಸ್ಕಾರ, welcome to Yoyo Kannada. ರಾಜ್ಯ ಕಾಂಗ್ರೆಸ್ನಲ್ಲಿ ಕಳೆದ 2 ವಾರಗಳಿಂದ ತೀವ್ರ ಕಾವೇರಿದ್ದ ಅಧಿಕಾರ ಹಂಚಿಕೆ ಗೊಂದಲಕ್ಕೆ ಬಿಗ್ ಅಪ್ಡೇಟ್ ಸಿಕ್ಕಿದೆ. ದೆಹಲಿಯ ಹೈಕಮಾಂಡ್ ನಾಯಕರು ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಒಂದು ಸಾಲಿನ ಸಂದೇಶ ನೀಡಲು ತಯಾರಾಗಿದ್ದಾರೆ. ಎನ್ಡಿಟಿವಿ ಮೂಲಗಳ ಪ್ರಕಾರ ಹೈಕಮಾಂಡ್ ಒಂದು ನಿರ್ಣಯಕ್ಕೆ ಬಂದಿದೆ. ಅದೇನು ಅಂದರೆ Siddaramaiah ನಾಯಕತ್ವಕ್ಕೆ ಸದ್ಯಕ್ಕೆ ಅಪಾಯ ಇಲ್ಲ, DK Shivakumar ಕಾಯುವುದು ಅನಿವಾರ್ಯ ಎನ್ನುವುದು. ಇದನ್ನು ಸ್ವತಃ ರಾಹುಲ್ ಗಾಂಧಿ ಅವರೇ DK Shivakumar ಅವರಿಗೆ ತಿಳಿಸಲಿದ್ದಾರೆ ಹೀಗೆಂದು ವರದಿಯಲ್ಲಿ ತಿಳಿದಿದೆ. ಹಾಗಾದ್ರೆ ಸಿಎಂ ಕುರ್ಚಿಯ ಈ ಕ್ಲೈಮ್ಯಾಕ್ಸ್ ತೀರ್ಮಾನಕ್ಕೆ ಹೈಕಮಾಂಡ್ ಬರಲು ಕಾರಣವಾದ ಆ 5 ಪ್ರಬಲ ಕಾರಣಗಳು ಏನು ಎನ್ನುವುದನ್ನ ಡೀಟೇಲ್ಡ್ ಆಗಿ ನೋಡೋಣ ಬನ್ನಿ. ಹೈಕಮಾಂಡ್ ಈ ನಿರ್ಧಾರ ಕೈಗೊಳ್ಳಲು ಪ್ರಮುಖ ಕಾರಣವೆಂದರೆ ಶಾಸಕರ ಸಂಖ್ಯಾಬಲ. ಸಿಎಂ Siddaramaiah ಅಹಿಂದ ಸಮುದಾಯದ ಪ್ರಬಲ ನಾಯಕ ಮಾತ್ರ ಅಲ್ಲ, ಅವರ ಬಳಿ ಶಾಸಕರ ಸಂಖ್ಯಾಬಲವೂ ಇದೆ. ಕಾಂಗ್ರೆಸ್ನ 137 ಶಾಸಕರ ಪೈಕಿ 100ಕ್ಕೂ ಅಧಿಕ ಶಾಸಕರು ಮುಖ್ಯಮಂತ್ರಿ Siddaramaiah ಪರವಾಗಿದ್ದಾರೆ. ಆದ್ದರಿಂದ ಈ ಹಂತದಲ್ಲಿ ನಾಯಕತ್ವ ಬದಲಾವಣೆ ಮಾಡಿದರೆ ಸರ್ಕಾರಕ್ಕೆ ಅಪಾಯ ಆಗಬಹುದು. ಹೀಗಾಗಿ ಹೈಕಮಾಂಡ್ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವುದು ಅನಿವಾರ್ಯವಾಗಿದೆ. ಇನ್ನು ಎರಡನೇ ಕಾರಣ ಸಂಪುಟ ಪುನರ್ರಚನೆ. DK Shivakumar ಬೆಂಬಲಿಗರು ದೆಹಲಿಗೆ ತೆರಳಿ ಒತ್ತಡ ಹಾಕುತ್ತಿದ್ದರೂ ಹೈಕಮಾಂಡ್ Siddaramaiah ಅವರ ಸಂಪುಟ ಪುನರ್ರಚನೆಯ ಬೇಡಿಕೆಗೆ ಮನ್ನಣೆ ನೀಡಲಿದೆ. ಈ ಪುನರ್ರಚನೆಯ ಮೂಲಕ DK Shivakumar ಬೆಂಬಲಿಗರು ಸಚಿವ ಸ್ಥಾನ ನೀಡಲಾಗುತ್ತದೆ. ಸದ್ಯಕ್ಕೆ ಗೊಂದಲ ಬೇಡ ಮತ್ತು ಸಚಿವ ಸ್ಥಾನ ನೀಡಿ ಪರಿಸ್ಥಿತಿ ತಣ್ಣಗಾಗಿಸುವುದು ಹೈಕಮಾಂಡ್ನ ಜಾಣ ನಡೆಯಾಗಿದೆ. ಇನ್ನು ಮೂರನೇದಾಗಿ ಸಮುದಾಯದ ಬೆಂಬಲ. ಡಿಸಿಎಂ DK Shivakumar ಒಕ್ಕಲಿಗ ಸಮುದಾಯದ ಪ್ರಬಲ ನಾಯಕರು ನಿಜ. ಆದರೆ ಹಳೆ ಮೈಸೂರು ಭಾಗದಲ್ಲಿ ಮೈಸೂರು, ಹಾಸನ ಸೇರಿದಂತೆ ಪ್ರಮುಖ ಒಕ್ಕಲಿಗರು Siddaramaiah ಅವರನ್ನ ಬೆಂಬಲಿಸುತ್ತಾರೆ. ಡಿಕೆಶಿ ಅವರು ಒಕ್ಕಲಿಗರ ಬೆಂಬಲವನ್ನ ಜೆಡಿಎಸ್ನಿಂದ ಕಾಂಗ್ರೆಸ್ ಕಡೆಗೆ ತಂದಿದ್ರು. ಹಳೆ ಮೈಸೂರು ಭಾಗದಲ್ಲಿ Siddaramaiah ಅವರ ಪ್ರಭಾವವೇ ಹೆಚ್ಚು ಕೆಲಸ ಮಾಡಿದೆ. ಆದ್ದರಿಂದ ಒಟ್ಟಾರೆ ಸಮುದಾಯದ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡಿದೆ. ಇನ್ನು 4 ಮತ್ತು 5ನೇ ಕಾರಣ ಅಧಿವೇಶನ ಮತ್ತು ಅವಿಶ್ವಾಸ ನಿರ್ಣಯದ ಭೀತಿ. ಡಿಸೆಂಬರ್ 8ರಿಂದ ಬೆಳಗಾವಿಯಲ್ಲಿ ವಿಧಾನಮಂಡಲ ಅಧಿವೇಶನ ಆರಂಭವಾಗಲಿದೆ. ಈ ಗೊಂದಲ ಹೀಗೆ ಮುಂದುವರೆದರೆ ಅದು ಪ್ರತಿಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಎಸ್ಗೆ ಅವಿಶ್ವಾಸ ನಿರ್ಣಯ ಮಂಡನೆಗೆ ಆಯುಧ ನೀಡಿದಂತೆ ಆಗುತ್ತದೆ. ಇದು ಪಕ್ಷ ಸರ್ಕಾರದ ವರ್ಚಸ್ಸಿಗೆ ರಾಷ್ಟ್ರಮಟ್ಟದಲ್ಲಿ ಹಾಳು ಮಾಡುತ್ತದೆ ಎಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಹುಲ್ ಗಾಂಧಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಎಲ್ಲ ಕಾರಣಗಳಿಂದ ಹೈಕಮಾಂಡ್ DK Shivakumar ಅವರಿಗೆ ಕಾಯುವಂತೆ ಸೂಚನೆಗಳು ನೀಡುವ ಸಾಧ್ಯತೆಗಳಿವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.